ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತು ಕನ್ಸಲ್ಟೆಂಟ್. ಈಗ ಜೂನ್ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ನೋಡ್ತಾ ಇದ್ದೇವೆ. ವೃಶ್ಚಿಕ ರಾಶಿ, ರಾಹು ನಾಲ್ಕನೇ ಮನೆಯಲ್ಲಿ, ಶನಿ ಪಂಚಮದಲ್ಲಿ, ಸಪ್ತಮಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಸಾಧಕ ಸ್ಥಾನದಲ್ಲಿ, ಕರ್ಮಾಧಿಪತಿಯಾಗಿರ್ತಕ್ಕಂಥ ರವಿ ಸಪ್ತಮದಲ್ಲಿ, ಅಷ್ಟಮಾಧಿಪತಿಯಾಗಿರ್ತಕ್ಕಂಥ ಬುಧ ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ, ಎರಡು ಮತ್ತು ಐದನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಅಷ್ಟಮದಲ್ಲಿ, ನಿಮ್ಮದೇ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಕುಜ ಆರನೇ ಮನೆ ಅಧಿಪತಿಯು ಅವನೇನೆ ಕುಜ ಹತ್ತನೇ ಮನೆಯಲ್ಲಿದ್ದಾರೆ, ಕೇತು ಹತ್ತನೇ ಮನೆಯಲ್ಲಿ. ಈ ಗ್ರಹ ಸ್ಥಿತಿಗಳ ಆಧಾರದ ಮೇಲೆ ವೃಶ್ಚಿಕ ರಾಶಿಯವರಿಗೆ ಸಿಹಿ ಜಾಸ್ತಿನಾ ಕಹಿ ಜಾಸ್ತಿನಾ ಅಂತ ಕೇಳಿದ್ರೆ ಸ್ವಲ್ಪ ಮಟ್ಟಿಗೆ ಕಹಿಯೇ ಜಾಸ್ತಿ ಅನ್ನುವಂತಹ ಒಂದು ಗ್ರಹ ಸ್ಥಿತಿಗಳಿದ್ದಾವೆ. ಪಂಚಮಾರಿಷ್ಟ ಶನಿ ನಿಮಗೆ ತುಂಬಾ ಟ್ರಬಲ್ ಅನ್ನ ಕೊಡ್ತಾರೆ. ಸುಖ ಸ್ಥಾನದಲ್ಲಿ ರಾಹು ಇದ್ರೂ ಕೂಡ ಹೆಲ್ತ್ ವೇರಿಯೇಷನ್ಗಳು ಪದೇ ಪದೇ ನಿಮಗೆ ತೊಂದರೆಯನ್ನು ಕೊಡ್ತಾ ಹೋಗುತ್ತೆ. ಸಪ್ತಮಾಧಿಪತಿ ಆಗಿರ್ತಕ್ಕಂತಹ ಶುಕ್ರ ಆರನೇ ಮನೆಯಲ್ಲಿರೋದ್ರಿಂದ ಒಂದು ಒಂದಷ್ಟು ಮಾನಸಿಕವಾದಂತಹ ಚಿಂತೆ, ಒತ್ತಡ ನಿಮ್ಮನ್ನ ಕಾಡ್ತಾ ಇರುತ್ತೆ. ಪದೇ ಪದೇ ಮಾನಸಿಕವಾಗಿ ನಾನು ಸೋಲ್ತಾ ಇದ್ದೀನಿ ಅಂತ ಅನ್ಸುತ್ತೆ. ನಾಳೆ ಏನು ಅನ್ನೋದ್ರ ಬಗ್ಗೆ ನಿಮ್ಮ ಹತ್ರಕ್ಕೆ ಉತ್ತಮವಾದಂತಹ ಕ್ಲಾರಿಟಿ ಇರೋದಿಲ್ಲ. ಹಣ ಇಲ್ಲ, ಅಥವಾ ಹಣ ನಾಳೆ ಬರುತ್ತಾ, ಅಥವಾ ನಾಳೆ ಕಮಿಟ್ಮೆಂಟ್ಸ್ಗೇನು, ಈ ರೀತಿಯಾದಂತಹ ಯೋಚನೆಗಳು ಅನವಶ್ಯಕವಾಗಿ ನಿಮ್ಮ ತಲೆಯನ್ನ ತುಂಬಿಕೊಳ್ತಾ ಇರುತ್ತೆ. ನೋಡಿ, ಕರ್ಮಾಧಿಪತಿಯಾಗಿರ್ತಕ್ಕಂತಹ ರವಿ ಸಪ್ತಮದಲ್ಲಿದ್ದಾನೆ. ಹಾಗಾಗಿ ಉದ್ಯೋಗ ಕ್ಷೇತ್ರದಲ್ಲೂ ಒಂದಷ್ಟು ವೇರಿಯೇಷನ್ಗಳನ್ನ ಅನುಭವಿಸುವಂತಹ ಸಾಧ್ಯತೆಗಳು ಬರುತ್ತೆ. ಮೇಲಧಿಕಾರಿಗಳಿಂದ ಕಿರುಕುಳ ಬರ್ಬೋದು, ಅಥವಾ ಉದ್ಯೋಗದಲ್ಲಿ ಸರಿಯಾಗಿ ಇನ್ ಟೈಮಿಗೆ ಕೆಲಸವನ್ನ ಸಂಪೂರ್ಣ ಮಾಡೋಕ್ಕಾಗದೇ ಇರತಕ್ಕಂತಹ ಪರಿಸ್ಥಿತಿಗಳು ಬರ್ಬೋದು. ಇದೆಲ್ಲವೂ ಕೂಡ ನಿಮಗೆ ಒಂದಷ್ಟು ಗ್ರಹ ಸ್ಥಿತಿಗಳ ಕಾರಣದಿಂದಾಗಿ ಉಂಟಾಗತ್ತೆ. ಅಷ್ಟಮಾಧಿಪತಿಯಾಗಿರ್ತಕ್ಕಂತಹ ಬುಧ ಎಂಟನೇ ಮನೆಯಲ್ಲಿದ್ದಾಗ, ಅಂದರೆ ಪ್ರಾರಂಭದ ಒಂದು ಫಿಫ್ಟೀನ್ ಡೇಸ್ ಒಂದಷ್ಟು ಮಾನಸಿಕವಾದ ಗೊಂದಲ ಕೂಡ ಇರುತ್ತೆ. ಬಟ್ ಭಾಗ್ಯಕ್ಕೆ ಬಂದ ಮೇಲೆ ನಿಮ್ಮ ಬುದ್ಧಿ ಚಾಕಚಕ್ಯತೆ ವೃದ್ಧಿ ಆಗ್ತಾ ಹೋಗುತ್ತೆ, ನೀವು ಯಶಸ್ಸನ್ನು ಗಳಿಸ್ತಾ ಹೋಗ್ತೀರಿ. ನೋಡಿ, ಗುರುಬಲ ಇದೆಯಾ ಅಂತ ಕೇಳಿದ್ರೆ ಗುರುಬಲ ಕೂಡ ಇಲ್ಲ. ಗುರುವಿನ ಆರಾಧನೆ ಮಾಡ್ಕೋಬೇಕು, ಗುರು ಸ್ತೋತ್ರಗಳನ್ನ ಹೇಳ್ಕೋಬೇಕು, ದಕ್ಷಿಣಾಮೂರ್ತಿ ದರ್ಶನ ಮಾಡ್ಕೋಬೇಕು, ರಾಯರ ದರ್ಶನ ಮಾಡ್ಕೋಬೇಕು. ರಾಯರ ಆರಾಧನೆ, ರಾಯರ ಸ್ತೋತ್ರಗಳನ್ನ ಹೇಳ್ಕೊಳ್ಳಿ. ಗುರುಬಲ ತುಂಬಾ ಯಥೇಚ್ಛವಾಗಿ ಬೇಕಾಗತ್ತೆ, ಸಕ್ಸಸ್ ಸಿಗತ್ತೆ. ಗುರುಬಲಕ್ಕೋಸ್ಕರವಾಗಿ ಪ್ರಯತ್ನವನ್ನ ಮಾಡ್ತಾ ಇರಿ. ರಾಶ್ಯಾಧಿಪತಿ ಆಗಿರ್ತಕ್ಕಂತಹ ಕುಜ ಆರನೇ ಮನೆ ಅಧಿಪತಿಯು ಅವನೇನೇನೆ. ಕುಜ ಕರ್ಮಸ್ಥಾನದಲ್ಲಿದ್ದಾನೆ. ಭೂಮಿ ಯೋಗ, ಭೂಮಿಯಲ್ಲಿ ಅಭಿವೃದ್ಧಿ, ಭೂಮಿ ವ್ಯವಹಾರದಲ್ಲಿ ಜಯವನ್ನು ಗಳಿಸ್ತೀರಿ. Because Kuja placement ಚೆನ್ನಾಗಿದೆ, ಕೇತುನು ಅಲ್ಲೇ ಇದ್ದಾನೆ, ಭೂಮಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಿ. ಇದರ ಅರ್ಥ ಹಣ ಬರುತ್ತೆ, ಹಣ ಖರ್ಚಾಗ್ತಾನೂ ಇರುತ್ತೆ. ತುಂಬಾ ಪ್ರಯತ್ನವನ್ನ ಪಡ್ತೀರಿ ನಿಮ್ಮ ಜೀವನದ ಯಶಸ್ಸಿಗಾಗಿ, ಗ್ರೋತ್ಗೋಸ್ಕರವಾಗಿ, ಮನೆಯ ಅಭಿವೃದ್ಧಿಗೋಸ್ಕರವಾಗಿ ಪ್ರಯತ್ನವನ್ನ ಪಡ್ತೀರಿ. ಬಟ್ ನೀವು ಅಂದ್ಕೊಂಡಂತಹ ಸಕ್ಸಸ್ಗಳು ಮಾನಸಿಕವಾಗಿ ಸಿಗೋದಿಲ್ಲ, ಅಥವಾ ಆರೋಗ್ಯದ ದೃಷ್ಟಿಯಿಂದ ಸಿಗೋದಿಲ್ಲ. ಹಣ ಯಥೇಚ್ಛವಾಗಿ ಖರ್ಚಾಗ್ತಾ ಇರುತ್ತೆ. ಎಷ್ಟು ಹಣ ಬಂದರೂ ಸಾಲಲ್ಲ ಅನ್ನೋ ಮಟ್ಟಕ್ಕೆ ನಿಮ್ಮ ಮನಸ್ಥಿತಿ ಇರುತ್ತೆ. ಉದ್ಯೋಗದಲ್ಲಿ ವೇರಿಯೇಷನ್ ಅನ್ನು ಕಾಣ್ತೀರಿ. ಇದೆಲ್ಲದಕ್ಕೂ ಕಾರಣ ಯಾರು ಹಾಗಾದರೆ ವೃಶ್ಚಿಕ ರಾಶಿಗೆ? ಶನಿ ಪರಮಾತ್ಮ ಕಾರಣ. ಪಂಚಮಾರಿಷ್ಟ ಶನಿ, ಪಂಚಮ ಶನಿ ಕಾಟ ಏನಿದೆಯಲ್ಲ ಗುರುಬಲ ಇಲ್ಲೇ ಇರ್ತಕ್ಕಂಥದ್ದು ನಿಮಗೆ ಒಂದಷ್ಟು ಡಿಸ್ಟರ್ಬನ್ ಮಾಡ್ತಾ ಹೋಗುತ್ತೆ. ಸಕ್ಸಸ್ ರೇಟಿಂಗ್ ಕಡಿಮೆ ಆಗ್ತಾ ಹೋಗುತ್ತೆ. ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಸಾಲ ಜಾಸ್ತಿ ಆಗ್ತಾ ಇದೆ. ವಸ್ತುಗಳು ಕಂಡಂತಹ ಸಂದರ್ಭದಲ್ಲಿ ಇಷ್ಟ ಅಂತ ತಗೊಂಡ್ಬಿಟ್ಟೆ, ಈಗ ನನಗೆ ಇ ಎಂ ಐ ಕಟ್ಟೋದಕ್ಕೂ ಕಷ್ಟವಾಗ್ತಿದೆ ಅನ್ನುವಂತಹ ಪರಿಸ್ಥಿತಿ ಬರುತ್ತೆ. ಸಾಲ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಇದೆಲ್ಲದಿಂದ ಹೊರಗೆ ಬರೋದಕ್ಕೆ ಲಕ್ಷ್ಮೀನಾರಾಯಣ ಹೃದಯ ಪಾರಾಯಣೆ ಮಾಡ್ಕೊಳ್ಳಿ, ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಎಕ್ಸ್ಟ್ರೀಮ್ ಫಲವನ್ನ, ಶುಭ ಫಲವನ್ನ ನೀವು ಕಾಣ್ತೀರಿ. ಶನಿ ಪರಮಾತ್ಮನ ಆರಾಧನೆ ಬಹಳ ಮುಖ್ಯ. ಪ್ರತಿ ಶನಿವಾರ ಶನಿವಾರ ಶನಿ ಗಾಯತ್ರಿ, ಶನಿ ಸ್ತೋತ್ರ, ಶನಿ ಮೂಲ ಮಂತ್ರ, ಶನಿ ಶಾಂತಿ ಮಾಡ್ಕೊಳ್ಳಿ. ಶಂ ಶನೈಶ್ಚರಾಯ ನಮಃ ಅಥವಾ ನೀಲಾಂಜನ ಸಮಾಭಾಸ ಮಂತ್ರಗಳನ್ನ ಹೇಳ್ಕೊಳ್ತಾ ಹೋಗಿ. ಶನಿಯ ಅನುಗ್ರಹ ಇತ್ತು ಅಂದ್ರೆ ವೃಶ್ಚಿಕ ರಾಶಿಗೆ ಜೂನ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ರೀತಿಯಾದಂತಹ ಕಷ್ಟಗಳು ಬರೋದಿಲ್ಲ. ಇಲ್ಲದೆ ಹೋದ್ರೆ ಒಂದಷ್ಟು ಒಂದು ಮಂತ್ ಹೇಗೆ ಕಳಿತೀನಿ ಅನ್ನೋ ಮಟ್ಟಕ್ಕೆ ನಿಮಗೆ ಮಾನಸಿಕವಾದಂತಹ ಚಿಂತನೆ, ಒತ್ತಡ, ಗೊಂದಲಗಳಿರುತ್ತೆ. ಪರಿಹಾರ ಶನಿ ಆರಾಧನೆ ಮಾಡ್ಕೊಳ್ಳಿ, ಲಕ್ಷ್ಮೀನಾರಾಯಣ ಹೃದಯ ಮಂತ್ರಗಳನ್ನ ಹೇಳ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರಿ. ನೋಡಿ, ಇವೆಲ್ಲ ಬ್ರೀಫ್ ಆಗಿರ್ತಕ್ಕಂಥ ಭವಿಷ್ಯ. ಇದ್ರ ಜೊತೆ ಜೊತೆಗೆ ಜಾತಕ ಪರಿಶೀಲನೆ ಬಹಳ ಅವಶ್ಯಕ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಅವಶ್ಯಕತೆ ಇದೆ. ಯಾಕೆಂದ್ರೆ ನಿಮ್ಮ ಜಾತಕ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಸರ್ಪದೋಷಾದಿಗಳು, ನಾಗದೋಷಗಳು ಅಥವಾ ನಿಮಗೆ ಭೂತ ಪ್ರೇತಗಳಿಂದ ಬರ್ತಕ್ಕಂಥ ಯಾವ್ದಾದ್ರು ವಾಮಾಚಾರ ಕೃತ್ರಿಮ ದೋಷಗಳಿದ್ರೆ ಅವೆಲ್ಲವೂ ಕಾಣಿಸ್ತಾ ಹೋಗುತ್ತೆ. ಮೃತ್ಯು ಕಂಟಕಗಳಿದ್ರೆ ಕಾಣಿಸ್ ಕಾಣಿಸುತ್ತೆ. ಇದೇ ರೀತಿಯಾಗಿ ಹಲವು ರೀತಿಯ ರಾಹುಕೇತುಗಳ ದೋಷಗಳು ಎಲ್ಲವೂ ಕೂಡ ನಿಮಗೆ ಅದರಲ್ಲಿ ಗೋಚಾರವಾಗತ್ತೆ. ಪರಿಹಾರವನ್ನು ಮಾಡ್ಕೋಬಹುದು. ಯಾಕೆಂದ್ರೆ ವೃಶ್ಚಿಕ ರಾಶಿ ಅಂದ್ರೆ ಲಕ್ಕಿಯೆಸ್ಟ್ ಜಾತಕದ ರಾಶಿ ಇದು. ಬಟ್ ಗ್ರಹಸ್ಥಿತಿಗಳ ತೊಂದರೆಯಿಂದಾಗಿ ನಿಮ್ಗೆ ಆ ಒಂದು ಗ್ರೋತ್ ಅಥವಾ ಸಕ್ಸಸ್ ಅನ್ನುವಂಥದ್ದು ಡಿಲೇ ಆಗಿರುತ್ತೆ. ಜಾತಕ ಪರಿಶೀಲನೆ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಸಮಸ್ಯೆ ನಿಮಗೇನು ಅಂತ ಗೊತ್ತಾಗತ್ತೆ ಮತ್ತು ಅದಕ್ಕೆ ಪರಿಹಾರವನ್ನ ನೀವು ತೆಗೆದುಕೊಳ್ಳಬಹುದು, ನಿಮ್ಮ ಜೀವನದಲ್ಲಿ ಸುಖವನ್ನ ಕಾಣಬಹುದು. ಹಾಗಾದ್ರೆ ನೀವು ಜಾತಕ ಪರಿಶೀಲನೆ ಮಾಡ್ಕೊಳ್ಳೋದಕ್ಕೆ ಏನ್ ಮಾಡಬೇಕು? ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ದೂರವಾಣಿ ಕರೆ ಮಾಡಿ ಅಥವಾ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಜಾತಕ ಪರಿಶೀಲನೆ ಮಾಡ್ಕೊಳ್ಳಿ. ಜಾತಕ ಪರಿಶೀಲನೆಯಲ್ಲಿ ಏನು ಉತ್ತರ ಬರುತ್ತೋ ಆ ಪರಿಹಾರವನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ಸುಖ ಅನುಭವಿಸಿ ಅನ್ನುವಂತಹ ಮಾತನ್ನು ಹೇಳ್ತಾ ಜೂನ್ ಎರಡು ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ, ಶುಭಂ ಭೂಯಾತ್, ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.